ದೇಶಕ್ಕೆ ಹಿಂದೆಂದಿಗಿಂತಲೂ ಹೆಚ್ಚು ಇಂದು ಅಪಾಯಕಾರಿಯಾಗಿರೋದು ಯಾವುದು? ಪರಿಣಿತರು ಹೇಳೋ ಪ್ರಕಾರ ಜನರನ್ನ ದಾರಿ ತಪ್ಪಿಸುವ ತಪ್ಪು ಮಾಹಿತಿಗಳು ದೇಶದ ಪಾಲಿಗೆ ಅತಿ ಹೆಚ್ಚು ಅಪಾಯಕಾರಿ. ಮತ್ತೊಮ್ಮೆ ಸಾರ್ವತ್ರಿಕ ಚುನಾವಣೆ ನಡೆಯಲಿರುವ ಹೊತ್ತಿನಲ್ಲಿ ಇದು ತರಬಹುದಾದ ಆತಂಕಗಳೇನು? ಕಳೆದ ಸಾರ್ವತ್ರಿಕ ಚುನಾವಣೆ ಹಾಗೂ ಕೋವಿಡ್ ವೇಳೆಯಲ್ಲಿ ಅವು ಏನೆಲ್ಲ ಅನಾಹುತಗಳಿಗೆ ಎಡೆ ಮಾಡಿಕೊಟ್ಟಿದ್ವು? ಈ ತಪ್ಪು ಮಾಹಿತಿಗಳ ಪ್ರಭಾವಕ್ಕೆ ಜನಸಾಮಾನ್ಯರು ಒಳಗಾಗದಂತೆ ತಡೆಯೋದು ಹೇಗೆ? ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ರಾಜಕಾರಣಿಗಳು ತಮ್ಮ ಭಾಷಣದಲ್ಲಿ ಬಹಳಷ್ಟು ಬಾರಿ ಆ ಅಪಾಯ ಇದೆ, ಈ ಅಪಾಯ ಇದೆ ಅಂತ ಜನರನ್ನ ಹೆದರಿಸ್ತಾನೆ ಇರ್ತಾರೆ. ಆ ಅಪಾಯವನ್ನ ನಿವಾರಿಸೋಕೆ ನಮ್ಗೆ ಓಟ್ ಕೊಡಿ ಅನ್ನೋ ಪರಿಹಾರವನ್ನು ಅವರೇ ಸೂಚಿಸ್ತಾರೆ. ಆದರೆ ರಾಜಕೀಯ ಲಾಭದ ಲೆಕ್ಕಾಚಾರ ಇಟ್ಕೊಂಡು ಹೇಳುವ ಈ ಭಾಷಣ ಹೇಳಿಕೆಗಳಾಚೆ ಒಂದು ನಿಜವಾದ ಅಪಾಯ ನಮ್ಮೆಲ್ಲರ ಎದುರಿಗಿದೆ. ಅದು ಕೇವಲ ಬಾಯಿ ಮಾತಿನಲ್ಲಿ ಹೇಳ್ತಿರುವ ನಿರಾಧಾರವಾದ ಮಾತಲ್ಲ. ಸುದೀರ್ಘ ಹಾಗೂ ಆಳವಾದ ಅಧ್ಯಯನ ಮಾಡಿ ತಜ್ಞರು, ಪರಿಣಿತರು ಕೊಟ್ಟಿರುವ ಎಚ್ಚರಿಕೆ ಅದು. ಪ್ರಪಂಚದಾದ್ಯಂತ ಜನರು ಎದುರಿಸುವ ಪ್ರಮುಖ ಬೆದರಿಕೆಗಳಲ್ಲಿ ತಪ್ಪು ಮತ್ತು ಸುಳ್ಳು ಮಾಹಿತಿ ಕೂಡ ಒಂದಾಗಿದೆ. ಮತ್ತು ಭಾರತವೇ ತಪ್ಪು ಮತ್ತು ಸುಳ್ಳು ಮಾಹಿತಿಗಳನ್ನು ಸೃಷ್ಟಿಸುವ ಅಪಾಯಕ್ಕೆ ಅತಿ ದೊಡ್ಡ ಪ್ರಮಾಣದಲ್ಲಿ ಸಿಲುಕೋ ದೇಶ ಆಗಿದೆ. ಇದು ವರ್ಲ್ಡ್ ಎಕನಾಮಿಕ್ ಫೋರಂನ 2024ರ ಗ್ಲೋಬಲ್ ರಿಸ್ಕ್ ರಿಪೋರ್ಟ್ಗಾಗಿ ನಡೆದ ಸಮೀಕ್ಷೆಯಲ್ಲಿ ತಜ್ಞರು ವ್ಯಕ್ತಪಡಿಸಿರುವ ಆತಂಕ. ಮೊದಲಿಗೆ ತಪ್ಪು ಮಾಹಿತಿ ಮತ್ತು ಸುಳ್ಳು ಮಾಹಿತಿ ಅನ್ನೋದರ ನಡುವಿನ ಸೂಕ್ಷ್ಮ ವ್ಯತ್ಯಾಸದ ಬಗ್ಗೆ ನಾವು ನೋಡೋಣ. ತಪ್ಪು ಮಾಹಿತಿ ಅಥವಾ ಮಿಸ್ಇನ್ಫಾರ್ಮೇಶನ್ ಅಂದ್ರೆ ಸುಳ್ಳು ಅಂತ ತಿಳಿಯದೆ ಹಬ್ಬಿಸುವ ಮಾಹಿತಿ. ಎಷ್ಟೋ ಬಾರಿ ಪಿತೂರಿಯ ಭಾಗವಾಗಿರುವ ಅದು ಅದರ ಮರ್ಮ ಅರಿಯದೆ ಹಬ್ಸೋರಿಂದಾಗಿ ಅನಾಹುತಗಳಿಗೆ ಕಾರಣ ಆಗಬಹುದು. ಇನ್ನು ಸುಳ್ಳು ಮಾಹಿತಿ ಅಥವಾ ಡಿಸ್ಇನ್ಫಾರ್ಮೇಶನ್ ಜನರನ್ನ ದಾರಿ ತಪ್ಪಿಸೋಕೆ ಅಂತಾನೆ ಉದ್ದೇಶಪೂರ್ವಕವಾಗಿಯೇ ಹರಡುವ ಮಾಹಿತಿ. ಭಾರತದಲ್ಲಿ ಇಂತಹ ತಪ್ಪು ಮಾಹಿತಿ ಮತ್ತು ಸುಳ್ಳು ಮಾಹಿತಿಯ ಅಪಾಯಗಳು ಉಳಿದೆಲ್ಲ ದೇಶಗಳಿಗಿಂತ ಹೆಚ್ಚು ಸಂಭವಿಸುತ್ತೆ ಅನ್ನೋದು ಜಾಗತಿಕ ಅಪಾಯಗಳ ವರದಿಯಲ್ಲಿ ವ್ಯಕ್ತವಾಗಿರುವ ಕಳವಳ. ಎಷ್ಟರ ಮಟ್ಟಿಗೆ ಅಂದ್ರೆ ಸಾಂಕ್ರಾಮಿಕ ರೋಗಗಳು, ಆರ್ಥಿಕ ಅಕ್ರಮಗಳು, ಸಂಪತ್ತು ಮತ್ತು ಆದಾಯದಲ್ಲಿನ ಅಸಮಾನತೆ ಹಾಗೂ ಕಾರ್ಮಿಕ ಕೊರತೆಗಳಿಂದ ಉಂಟಾಗಬಹುದಾದ ತೊಂದರೆಗಳಿಗಿಂತ ಭಾರೀ ದೊಡ್ಡ ಅಪಾಯ ಈ ತಪ್ಪು ಮತ್ತು ಸುಳ್ಳು ಮಾಹಿತಿಗಳಿಂದ ಭಾರತದಲ್ಲಿ ಎದುರಾಗಲಿದೆಯಂತೆ. ಭಾರತದಲ್ಲಿ ಹಿಂದಿನ ಚುನಾವಣೆ ವೇಳೆನೂ ಹೇಗೆ ಸುಳ್ಳು ಮಾಹಿತಿಗಳನ್ನ ಹರಡಿ ಅನಾಹುತಗಳನ್ನ ಸೃಷ್ಟಿ ಮಾಡಲಾಯಿತು, ತನ್ನ ಗೆಲುವಿಗೆ ಹೇಗೆ ಆಡಳಿತಾರೂಢ ಪಕ್ಷ ಅದನ್ನ ಅಸ್ತ್ರ ಮಾಡ್ಕೊಳ್ತು ಅನ್ನೋದನ್ನ ಎಲ್ಲರೂ ನೋಡಿದ್ದೀವಿ. ಈಗ ಮತ್ತೆ ಚುನಾವಣೆ ಬರ್ತಿರುವ ಹೊತ್ತಿನಲ್ಲಿ ಅಂಥದ್ದೇ ಅಪಾಯ ತಲೆದೋರಲಿರುವ ಬಗ್ಗೆ ಈ ಸಮೀಕ್ಷೆಯಲ್ಲಿ ಸುಳಿವು ಸಿಕ್ಕಿದೆ. ವರ್ಲ್ಡ್ ಎಕನಾಮಿಕ್ ಫೋರಂನ 2024ರ ಜಾಗತಿಕ ಅಪಾಯಗಳ ವರದಿ ಕ್ಷಿಪ್ರ ತಾಂತ್ರಿಕ ಬದಲಾವಣೆ, ಆರ್ಥಿಕ ಅನಿಶ್ಚಿತತೆ, ಹೆಚ್ಚುತ್ತಾ ಇರುವ ತಾಪಮಾನ, ಸಂಘರ್ಷ ಮೊದಲಾದವುಗಳ ಹಿನ್ನೆಲೆಯಲ್ಲಿ ಮುಂದಿನ ದಶಕದಲ್ಲಿ ನಾವು ಎದುರಿಸಬಹುದಾದ ಕೆಲವು ತೀವ್ರ ಅಪಾಯಗಳನ್ನು ಗುರುತಿಸುತ್ತೆ.
ಅದರಲ್ಲೂ ತಪ್ಪು ಮಾಹಿತಿ ಮುಂದಿನ 2 ವರ್ಷಗಳಲ್ಲಿ ಅತಿದೊಡ್ಡ ಜಾಗತಿಕ ಅಪಾಯ ಅಂತ ಆ ವರದಿ ಗುರುತಿಸಿದೆ. ಇದು ಭಾರತ ಸೇರಿದಂತೆ ಚುನಾವಣೆಗೆ ಸಜ್ಜಾಗ್ತಾ ಇರುವ 50ಕ್ಕೂ ಹೆಚ್ಚು ರಾಷ್ಟ್ರಗಳ ಪ್ರಜಾಪ್ರಭುತ್ವ ಪ್ರಕ್ರಿಯೆಗಳ ಮೇಲೆ ತನ್ನ ಕರಾಳ ನೆರಳು ಬೀರ್ಲಿದೆ ಅಂತಾನೂ ವರದಿ ಎಚ್ಚರಿಸಿದೆ. ಮುಂದಿನ 2 ವರ್ಷಗಳಲ್ಲಿ ಜಗತ್ತಿನಾದ್ಯಂತ ಅಂದಾಜು 400 ಕೋಟಿ ಜನ ತಮ್ಮ ಮತ ಚಲಾವಣೆ ಮಾಡಲಿದ್ದಾರೆ. ಈ ಚುನಾವಣೆಗಳ ಮೇಲೆ ಸುಳ್ಳು ಮಾಹಿತಿಯ ಸಂಭಾವ್ಯ ಪರಿಣಾಮ ವಿಶ್ವದಾದ್ಯಂತ ಅಪಾಯಕಾರಿ ವಾತಾವರಣವನ್ನ ಸೃಷ್ಟಿ ಮಾಡಲಿದೆ. ಮುಂದಿನ 2 ವರ್ಷಗಳಲ್ಲಿ Bharat, America, England, Indonesia, Mexico, Pakistan ಸೇರಿದಂತೆ ಹಲವಾರು ದೇಶಗಳು ಸಾರ್ವತ್ರಿಕ ಚುನಾವಣೆಯನ್ನ ಎದುರಿಸಲಿವೆ. ತಪ್ಪು ಮತ್ತು ಸುಳ್ಳು ಮಾಹಿತಿಯ ವ್ಯಾಪಕ ಬಳಕೆ ಮತ್ತು ಅದನ್ನ ಪ್ರಸಾರ ಮಾಡುವ ಸಾಧನಗಳು ಮತದಾರರ ಮೇಲೆ ವ್ಯತಿರಿಕ್ತ ಪ್ರಭಾವ ಬೀರತ್ತೆ. ಇಲ್ಲ ಅಂತಂದ್ರೆ ಹೊಸದಾಗಿ ಚುನಾಯಿತವಾದ ಸರ್ಕಾರಗಳ ನ್ಯಾಯಸಮ್ಮತತೆಯನ್ನು ಪ್ರಶ್ನಿಸುವ ಸಂದರ್ಭಗಳು ಉಂಟಾಗಬಹುದು. ಪರಿಣಾಮವಾಗಿ ಅಶಾಂತಿ, ಹಿಂಸಾತ್ಮಕ ಪ್ರತಿಭಟನೆಗಳು ಮತ್ತು ದ್ವೇಷದ ಘಟನೆಗಳಿಂದಾಗಿ ಜನರ ನಡುವೆ ಸಂಘರ್ಷ ತಲೆದೋರುತ್ತೆ. ಚುನಾವಣೆಗಳ ಹೊರತಾಗಿಯೂ ವಾಸ್ತವದಲ್ಲಿ ತಪ್ಪು ಗ್ರಹಿಕೆಗಳ ಮೂಲಕ ಹೆಚ್ಚು ಧ್ರುವೀಕರಣದ ಸಾಧ್ಯತೆ ಇದೆ. ಸಾರ್ವಜನಿಕ ಆರೋಗ್ಯದಿಂದ ಸಾಮಾಜಿಕ ನ್ಯಾಯದವರೆಗಿನ ವಿಷಯಗಳ ಬಗ್ಗೆ ವಾಸ್ತವವನ್ನ ಮರೆಮಾಚುವ ಯತ್ನಗಳು ಮುಂದುವರಿಯುತ್ತೆ. ಹೀಗೆ ಸತ್ಯವನ್ನ ದುರ್ಬಲಗೊಳಿಸುವ ಯತ್ನದಲ್ಲಿ ಮಾಧ್ಯಮಗಳ ಮೇಲಿನ ನಿಯಂತ್ರಣ ಮತ್ತು ಸೆನ್ಸಾರ್ಶಿಪ್ ಅಪಾಯವೂ ಹೆಚ್ಚಾಗತ್ತೆ. ತಪ್ಪು ಮತ್ತು ಸುಳ್ಳು ಮಾಹಿತಿಗೆ ಪ್ರತಿಕ್ರಿಯೆಯಾಗಿ ಸರ್ಕಾರ ತನಗೆ ಬೇಕಿರುವ ವಿಚಾರವನ್ನಷ್ಟೇ ಸತ್ಯ ಅಂತ ಬಿಂಬಿಸೋದು ಕೂಡ ನಡೆಯುತ್ತೆ. ಅದಕ್ಕಾಗಿ ಮಾಹಿತಿಯನ್ನ ನಿಯಂತ್ರಿಸುವ ಕೆಲಸನೂ ಹೆಚ್ಚು ತೀವ್ರ ಆಗಬಹುದು. ಅಂತರ್ಜಾಲಕ್ಕೆ ಸಂಬಂಧಪಟ್ಟ ಸ್ವಾತಂತ್ರ್ಯ, ಪತ್ರಿಕಾ ಮತ್ತು ವ್ಯಾಪಕ ಮಾಹಿತಿಯ ಮೂಲಗಳಿಗೆ ಈಗಾಗಲೇ ಜನಸಾಮಾನ್ಯರಿಗೆ ದೊಡ್ಡ ಮಟ್ಟದ ಅಡೆತಡೆ ಸೃಷ್ಟಿಯಾಗಿದ್ದು ಅದು ಇನ್ನೂ ಹೆಚ್ಚಾಗಬಹುದು. ಮಾಹಿತಿಯ ವ್ಯಾಪಕ ದಮನಕ್ಕೆ ಸರ್ಕಾರ ಇಳಿಯಲೂಬಹುದು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ಸೃಷ್ಟಿ ಮಾಡಲಾಗುವ ಸುಳ್ಳು ಮತ್ತು ತಪ್ಪು ದಾರಿಗೆಳೆಯುವ ಮಾಹಿತಿಗಳಿಂದ ಪ್ರಜಾಪ್ರಭುತ್ವ ನಾಶ ಮತ್ತು ಸಮಾಜದ ಧ್ರುವೀಕರಣದಂತ ಸಂಭವನೀಯತೆಗಳು ದೊಡ್ಡ ಅಪಾಯವಾಗಿ ಪರಿಣಮಿಸುತ್ತೆ ಅಂತ ಈ ವರದಿ ಹೇಳ್ತಾ ಇದೆ. ದೀರ್ಘಾವಧಿಯಲ್ಲಿ ಅತಿದೊಡ್ಡ ಅಪಾಯವನ್ನ ತರಲಿರುವ ಅಂಶವಾಗಿ ಪರಿಸರ ಅಪಾಯವನ್ನ ಅದು ಗುರುತಿಸಿದೆಯಾದ್ರೂ ಮುಂದಿನ 2 ವರ್ಷಗಳಲ್ಲಿ ತಪ್ಪು ಮತ್ತು ಸುಳ್ಳು ಮಾಹಿತಿ ಅತ್ಯಂತ ತೀವ್ರ ಅಪಾಯ ತರತ್ತೆ ಅಂತ ಅದು ಎಚ್ಚರಿಕೆ ಕೊಟ್ಟಿದೆ. ತಂತ್ರಜ್ಞಾನದ ತ್ವರಿತ ಪ್ರಗತಿ ಹೊಸ ಸಮಸ್ಯೆಗಳನ್ನ ಹೇಗೆ ಸೃಷ್ಟಿಸುತ್ತೆ ಮತ್ತು ಸ್ಥಿತಿಯನ್ನ ಹೇಗೆ ಹದಗೆಡಿಸುತ್ತೆ ಅನ್ನೋದನ್ನ ವರದಿ ಎತ್ತಿ ಹೇಳಿದೆ. ಚಾಟ್ ಜಿಪಿಟಿಯಂತಹ ತಂತ್ರಜ್ಞಾನದ ಬೆಳವಣಿಗೆ ಸಮುದಾಯಗಳನ್ನ ಧ್ರುವೀಕರಿಸುವ ಅಪಾಯ ತಂದೊಡ್ಡಿದೆ. ಈ ಉನ್ನತ ತಂತ್ರಜ್ಞಾನವನ್ನ ಮುಂದಿನ ದಿನಗಳಲ್ಲಿ ಪರಿಣಿತರು ಮಾತ್ರವಲ್ಲದೆ ಯಾವುದೇ ಕೌಶಲ್ಯವನ್ನ ಹೊಂದಿಲ್ಲದೆ ಇದ್ದವರು ಬಳಸಬಹುದಾಗಿದೆ ಅನ್ನೋದೇ ಅಪಾಯವನ್ನ ಮತ್ತಷ್ಟು ಹೆಚ್ಚಿಸಲಿದೆ. ಸಂಶೋಧಕರು ಈ ಕಾರಣಕ್ಕಾಗಿ ಆತಂಕಗೊಂಡಿದ್ದಾರೆ. ಡೀಪ್ ಫೇಕ್ ಮೂಲಕ ಸಮಾಜದಲ್ಲಿ ಶಾಂತಿ ನೆಮ್ಮದಿ ಕೆಡಿಸುವ, ದೊಡ್ಡ ಸಂಖ್ಯೆಯ ಜನರನ್ನ ಪ್ರಭಾವಿಸುವ ಮತ್ತು ಪ್ರಚೋದಿಸುವ ನಿಟ್ಟಿನಲ್ಲಿ ತಂತ್ರಜ್ಞಾನದ ದುರ್ಬಳಕೆ ಅನಿಯಂತ್ರಿತವಾಗಲಿದೆ ಅನ್ನೋದು ಕೂಡ ನಿಜಕ್ಕೂ ದಿಗಿಲುಗೊಳಿಸುವ ಸಂಗತಿ. ಹೀಗಾದಾಗ ಒಂದು, ಜನರು ಸತ್ಯವನ್ನ ಪರಿಶೀಲನೆ ಮಾಡೋದು ಅಥವಾ ಸತ್ಯ ಯಾವುದು ಸುಳ್ಳು ಯಾವುದು ಅಂತ ಬೇರ್ಪಡಿಸೋಕೆ ಆಗದೆ ಇರಬಹುದು. ಎರಡು, ಸತ್ಯಕ್ಕಿಂತ ಸುಳ್ಳು ಹೆಚ್ಚು ಆಕರ್ಷಣೆ ಆಗಿರೋದ್ರಿಂದ ಮತ್ತು ಪ್ರಚೋದನೆ ಮಾಡೋದ್ರಿಂದ ಅದೇ ಅವರನ್ನ ಸತ್ಯದ ಮಗ್ಗುಲನ್ನ ಕಂಡುಕೊಳ್ಳದಂತೆ ತಡಿಬಹುದು. ಮೂರನೇದು, ಇದು ಸಮಾಜಗಳು ಮತ್ತಷ್ಟು ಧ್ರುವೀಕರಣಗೊಳ್ಳೋದಕ್ಕೆ ಕಾರಣ ಆಗಬಹುದು. ನಾಲ್ಕನೇದು, ನ್ಯಾಯಸಮ್ಮತತೆಯನ್ನ ಪ್ರಶ್ನಿಸೋಕೆ ನಕಲಿ ಮಾಹಿತಿಗಳನ್ನ ಬಳಸೋದು ಕೂಡ ಅತಿಯಾಗಬಹುದು. ಐದನೇದು, ಆಗ ಪ್ರಜಾಸತ್ತೆಯ ಪ್ರಕ್ರಿಯೆಗಳೇ ಅಪಾಯದಲ್ಲಿ ಸಿಲುಕಬಹುದು. ವಿಶ್ವ ಆರ್ಥಿಕ ವೇದಿಕೆಯ ವ್ಯವಸ್ಥಾಪಕ ನಿರ್ದೇಶಕಿ ಸಾದಿಯಾ ಜಾಹಿದಿ ಹೇಳಿರುವ ಪ್ರಕಾರ, ತಪ್ಪು ಮಾಹಿತಿ ಮತ್ತು ಸುಳ್ಳು ಮಾಹಿತಿ ವಿಶೇಷವಾಗಿ ಚುನಾವಣೆಗಳ ಸಂದರ್ಭದಲ್ಲಿ ಅತ್ಯಂತ ದೊಡ್ಡ ಅಪಾಯ ಆಗಲಿದೆ. ಕಳೆದ ವರ್ಷ ಅದು 16ನೇ ಸ್ಥಾನದಲ್ಲಿದ್ದ ಅಪಾಯಕಾರಿ ಅಂಶ ಆಗಿತ್ತು. ಆದ್ರೆ ಈ ಬಾರಿ ಅದೇ ಮೊದಲ ಅಪಾಯವಾಗಿ ಕಂಡು ಬಂದಿದೆ. ಅಂದ್ರೆ ಆ ಮಟ್ಟಿಗೆ ಅದರ ದುರ್ಬಳಕೆಯ ತೀವ್ರತೆ ಉಲ್ಬಣ ಆಗಿದೆ. ಆರ್ಥಿಕತೆ, ಪರಿಸರ, ಭೌಗೋಳಿಕ, ಸಾಮಾಜಿಕ ಮತ್ತು ತಾಂತ್ರಿಕ ಹೀಗೆ 34 ಅಪಾಯಗಳನ್ನ ಗಮನದಲ್ಲಿರಿಸಿಕೊಂಡು ನಡೆಸಿರುವ ವಿಶ್ಲೇಷಣೆಯಲ್ಲಿ ತಪ್ಪು ಮಾಹಿತಿ ಮತ್ತು ಸುಳ್ಳು ಮಾಹಿತಿ ಅತ್ಯಂತ ಅಪಾಯಕಾರಿ ಅಂತ ಪರಿಗಣಿತವಾಗಿದೆ. ಭಾರತದಲ್ಲಿ ಲೋಕಸಭೆ ಚುನಾವಣೆ ಹತ್ರ ಆಗ್ತಾ ಇದೆ. 2019ರ ಚುನಾವಣೆಯಲ್ಲಿನೂ ನಕಲಿ ಸುದ್ದಿಗಳು ಹೆಚ್ಚಾಗೇ ಇದ್ವು. ವಾಟ್ಸಪ್ ಮತ್ತು ಫೇಸ್ಬುಕ್ನಂತಹ ವೇದಿಕೆಗಳನ್ನ ಬಳಸಿಕೊಂಡು ಜನರ ನಡುವೆ ಸುಳ್ಳು ಮಾಹಿತಿಗಳನ್ನ ಹರಡೋದು ದೊಡ್ಡ ಮಟ್ಟದಲ್ಲಿ ನಡೆದಿತ್ತು. ಸತ್ಯಕ್ಕಿಂತಲೂ ಬಹುಬೇಗ ಇಂತಹ ಸುಳ್ಳು ಮಾಹಿತಿಗಳು ಹರಡೋದ್ರಿಂದ ಅವು ಉಂಟು ಮಾಡುವ ಅನಾಹುತಗಳ ತೀವ್ರತೆ ಕೂಡ ಹೆಚ್ಚೆ. ಸತ್ಯ ಏನು ಅನ್ನೋದು ಗೊತ್ತಾಗೋದಕ್ಕಿಂತ ಮುಂಚೆನೆ ಹಿಂಸಾಚಾರದಂಥ ಘಟನೆಗಳು ನಡೆಯೋಕೆ, ಅಮಾಯಕರಿಗೆ ಹಾನಿಯನ್ನ ಉಂಟು ಮಾಡೋಕೆ, ಆ ಮೂಲಕ ಅವುಗಳ ಹಿಂದಿರೋರ ನಿಗದಿತ ಉದ್ದೇಶ ಸಾಧಿಸೋಕೆ ಅವು ಕಾರಣ ಆಗತ್ತೆ. ಭಾರತದಲ್ಲಿ ಕೋವಿಡ್ ಹೊತ್ತಲ್ಲೂ ಇಂಥದ್ದೇ ಸುಳ್ಳು ಮಾಹಿತಿಗಳನ್ನ ಹಬ್ಬೋ ಮೂಲಕ ಸಮಸ್ಯೆ ಸೃಷ್ಟಿಯಾಗಿತ್ತು. ಜಾಗತಿಕ ಅಪಾಯಗಳ ವರದಿ ಗಮನಿಸಿರುವಂತೆ ಭಾರತದಲ್ಲಿ ಅಪಾಯಕ್ಕೆ ಕಾರಣವಾಗುವಲ್ಲಿ ತಪ್ಪು ಮತ್ತು ಸುಳ್ಳು ಮಾಹಿತಿಗಳೇ ಮೊದಲ ಸ್ಥಾನದಲ್ಲಿವೆ. ತಪ್ಪು ಮತ್ತು ಸುಳ್ಳು ಮಾಹಿತಿಯ ಪರಿಣಾಮಗಳ ಹೆಚ್ಚಿನ ಅಪಾಯವನ್ನ ಎದುರಿಸ್ತಿರುವ ಇತರ ದೇಶಗಳು ಅಂತ ಅಂದ್ರೆ El Salvador, Saudi Arabia, Pakistan, Romania, Ireland, Czechia ಅಥವಾ ಚೆಕ್ ರಿಪಬ್ಲಿಕ್, America, Sierra Leone, France ಮತ್ತು ಫಿನ್ಲ್ಯಾಂಡ್. ಈ ದೇಶಗಳಲ್ಲಿ ಮುಂಬರುವ 2 ವರ್ಷಗಳಲ್ಲಿ ತಪ್ಪು ಮಾಹಿತಿ ಮತ್ತು ಸುಳ್ಳು ಮಾಹಿತಿಗಳು ಅಪಾಯ ತರುವ 4ರಿಂದ 6ನೇ ಅಂಶಗಳಲ್ಲಿ ಒಂದಾಗಿರುತ್ತೆ. ಇನ್ನು ಇಂಗ್ಲೆಂಡ್ನಲ್ಲಿ ತಪ್ಪು ಮಾಹಿತಿ ಮತ್ತು ಸುಳ್ಳು ಮಾಹಿತಿ ಅಪಾಯ ತರಬಲ್ಲ 11ನೇ ಅಂಶ ಆಗಲಿದೆ. ಚುನಾವಣಾ ಪ್ರಕ್ರಿಯೆಗಳಲ್ಲಿ ಈ ತಪ್ಪು ಮಾಹಿತಿ ಮತ್ತು ಸುಳ್ಳು ಮಾಹಿತಿಯ ಪರಿಣಾಮವಾಗಿ ರಾಜಕೀಯ ಅಶಾಂತಿ, ಹಿಂಸೆ ಮತ್ತು ಭಯೋತ್ಪಾದನೆ ತಲೆದೋರಬಹುದು ಅಂತ ಪ್ರಜಾಪ್ರಭುತ್ವ ಪ್ರಕ್ರಿಯೆಗಳ ಮೇಲೆ ದೀರ್ಘಕಾಲೀನ ದುಷ್ಪರಿಣಾಮಕ್ಕೆ ಎಡೆ ಮಾಡಿಕೊಡಬಹುದು ಅನ್ನೋದು ವರ್ಲ್ಡ್ ಎಕನಾಮಿಕ್ ಫೋರಂನ ವಿಶ್ಲೇಷಕರ ಆತಂಕ. ಹಾಗಾದ್ರೆ ಇಂತಹ ಅಪಾಯಗಳನ್ನ ತಡೆಯೋ ದಾರಿ ಯಾವುದು?
ನಮ್ಮ ದೇಶದಲ್ಲಿ ಸುಳ್ಳು ಮಾಹಿತಿಗಳು ಹಾಗೆಯೇ ಅವನ್ನ ಯಾವ ವಿವೇಚನೆನೂ ಇಲ್ಲದೆ ಫಾರ್ವರ್ಡ್ ಮಾಡುವುದರ ಕಾರಣದಿಂದಾಗಿ ಬಲು ವೇಗದಲ್ಲಿ ಹರಡುತ್ತೆ. ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಇಲ್ಲಿ ಕಡಿವಾಣ ಹಾಕಲಾಗಿದೆಯೇ ಹೊರತು ಹಾಗೆ ಸುಳ್ಳುಗಳನ್ನ ಹರಡೋದಕ್ಕೆ ಕಡಿವಾಣವೇ ಇಲ್ಲವಾಗಿದೆ. ಸುದ್ದಿವಾಹಿನಿಗಳು ಕೂಡ ಸುಳ್ಳನ್ನ ಹರಡುವ ಸಂಚಿನ ಭಾಗವಾಗಿಯೇ ಕೆಲಸ ಮಾಡ್ತಿರೋದು ತೀರಾ ಅಪಾಯಕಾರಿ. ಹಾಗಾಗಿ ಮೊದಲನೇದಾಗಿ ಯಾವುದೇ ಮಾಹಿತಿಯನ್ನ ಫಾರ್ವರ್ಡ್ ಮಾಡೋರು ಅದರ ಸತ್ಯಾಸತ್ಯತೆಯ ಬಗ್ಗೆ ಸಣ್ಣ ವಿವೇಚನೆಯನ್ನಾದ್ರೂ ಮಾಡ್ಬೇಕಿರತ್ತೆ. ಅದನ್ನ ತಾನು ಯಾಕೆ ಮತ್ತು ಯಾರಿಗಾಗಿ ಫಾರ್ವರ್ಡ್ ಮಾಡ್ತೀನಿ ಅನ್ನೋದನ್ನ, ಅದು ನಿಜವಾಗಿಯೂ ಸತ್ಯವಾದ ಮಾಹಿತಿನ ಅನ್ನೋದನ್ನ ವಿವೇಚನೆಗೆ ವಿಮರ್ಶೆಗೆ ಒಳಪಡಿಸದೇ ಹೋದ್ರೆ ಅಥವಾ ಅದು ಬೀರಬಹುದಾದ ಪರಿಣಾಮಗಳು ಏನು ಅನ್ನೋದನ್ನ ಗ್ರಹಿಸದೇ ಹೋದ್ರೆ ಸಂಚಿನ ಸರಪಳಿಗೆ ಮತ್ತೊಂದು ಕೊಂಡಿ ಸೇರಿದಂತಾಗತ್ತೆ. ಹಾಗಾಗದಂತೆ ವೈಯಕ್ತಿಕ ಮಟ್ಟದಲ್ಲಾದ್ರೂ ತಡೆಯೋದು ಫಾರ್ವರ್ಡ್ ಮಾಡೋದಕ್ಕಿಂತ ಮೊದಲಿನ ವಿವೇಚನೆಯಿಂದ ಮಾತ್ರ ಸಾಧ್ಯ. ಮಾಹಿತಿಯಿಂದ ಪ್ರಚೋದನೆಗೆ ಒಳಗಾಗದೆ ಅದರ ಉದ್ದೇಶ ಏನಿರಬಹುದು ಮತ್ತು ಅದು ದ್ವೇಷ ಹರಡುವ ಉದ್ದೇಶದ್ದಾಗಿದ್ರೆ ಅದರ ಹಿಂದಿನ ಸಾಮಾಜಿಕ, ಆರ್ಥಿಕ, ರಾಜಕೀಯ ಹಿತಾಸಕ್ತಿಗಳು ಯಾವುದಿರಬಹುದು ಅನ್ನೋದನ್ನ ಅವನ್ನ ಮತ್ತೊಬ್ಬರಿಗೆ ಶೇರ್ ಮಾಡೋದಕ್ಕಿಂತ ಮುಂಚೆ ಚಿಂತನೆ ಮಾಡೋದು ಅತ್ಯಗತ್ಯ. ಅಧ್ಯಯನಗಳು ಹೇಳೋ ಹಾಗೆ ಪ್ರಚೋದನಕಾರಿ ಮತ್ತು ಅತಿರೇಕದಿಂದ ಕೂಡಿರುವ ಮಾಹಿತಿಗಳು ಸುಳ್ಳು ಮಾಹಿತಿನೇ ಆಗಿರತ್ತೆ. ಹಾಗಾಗಿ ಈ ಸತ್ಯವನ್ನ ಮೊದಲು ಗ್ರಹಿಸಬೇಕು ಮತ್ತು ಅದರ ಅಧಿಕೃತತೆಯನ್ನ ದೃಢಪಡಿಸ್ಕೊಳ್ಬೇಕು. ಸೋಷಿಯಲ್ ಮೀಡಿಯಾ ಬಳಕೆದಾರರನ್ನ ತಪ್ಪು ಮಾಹಿತಿ ಮತ್ತು ಸುಳ್ಳು ಮಾಹಿತಿಗಳನ್ನ ಗುರುತಿಸೋಕೆ, ಇದರ ನಡುವೆ ನಿಜವಾಗಿಯೂ ಸತ್ಯ ಮತ್ತು ಅಧಿಕೃತ ಮಾಹಿತಿ ಯಾವುದು ಅನ್ನೋದನ್ನ ಕಂಡುಕೊಳ್ಳೋಕೆ ನಿಪುಣರನ್ನಾಗಿಸೋದು, ಅವರನ್ನ ಸಮರ್ಥರನ್ನಾಗಿಸುವ ನಿಟ್ಟಿನ ಯತ್ನಗಳು ಇವುಗಳ ಅಪಾಯವನ್ನ ತಡೆಯಬಹುದಾದ ಮತ್ತೊಂದು ಮಾರ್ಗ. ಮೂರನೇದಾಗಿ, ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಮಾಧ್ಯಮ ಸಾಕ್ಷರತೆ ಕೋರ್ಸ್ಗಳನ್ನ ಕಡ್ಡಾಯಗೊಳಿಸೋದು ಇವತ್ತಿನ ಸನ್ನಿವೇಶದಲ್ಲಿ ತೀರಾ ನಿರ್ಣಾಯಕವಾದದ್ದು. ನಾಲ್ಕನೇದಾಗಿ, ಫ್ಯಾಕ್ಟ್ ಚೆಕಿಂಗ್ ಸೌಲಭ್ಯ ಒದಗಿಸೋದು ಮತ್ತು ಅಪಾಯಕಾರಿ ಮಾಹಿತಿಗಳ ಬಗ್ಗೆ ಎಚ್ಚರಿಕೆ ನೀಡುವ ಯತ್ನಗಳು ಕೂಡ ಆಗಬೇಕಿದೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.